ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ವಿದ್ಯಾರ್ಥಿಗಳು ಪರೀಕ್ಷೆಗಳು ಬಂದಾಗಲೇ ನಿದ್ದೆಗೆಟ್ಟು ಹಗಲು ರಾತ್ರಿ ಎನ್ನದೆ ಓದಿದರೆ ನಿರೀಕ್ಷಿತ ಫಲಿತಾಂಶ ಪಡೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ತೃತೀಯ ರ್ಯಾಂಕ್ ಪಡೆದಿರುವ ಆಕ್ಸ್ಫರ್ಡ್ ಪಾಟೀಲ್ಸ್ ಶಾಲೆಯ ವಿದ್ಯಾರ್ಥಿನಿ ಪ್ರಾರ್ಥನಾ ಕುಲಕರ್ಣಿ ಹೇಳಿದರು.
ನನಗೆ ಇದಕ್ಕೆಲ್ಲ ಕಾರಣ ಬರೀ 10th ಒಂದೇ ಅಲ್ಲ, ನಾನು ನರ್ಸರಿಯಿಂದ ಹಿಡ್ಕೊಂಡು 10th ತನಕ ಯಾರ್ಯಾರು ಟೀಚರ್ಸ್ ಅದಾರಲ್ಲ, ಅವರೆಲ್ಲರೂ ನನಗೆ ಸಹಾಯ ಮಾಡಿದ್ದಕ್ಕೆ ನಾ ಈ ಒಂದು ಸ್ಥಾನಕ್ಕೆ ಬರೋಕೆ ಇದು ಆಯಿತು. ಆದರೂ ನಂದು 2 ಮಾರ್ಕ್ಸ್ ಹೋಗಿದ್ದಕ್ಕೆ ಇನ್ನೂ ತನಕ ನನಗೆ ಭಾಳ ಇದು ಆಗುತ್ತೆ. ಒಂದು ಮಾರ್ಕ್ಸ್ ಅಲ್ಲ, ಒಂದು ಪಾಯಿಂಟ್ ಸಮೇತ ಭಾಳ ನಿಮ್ಮ ಲೈಫ್ ಒಳಗೆ ಇಂಪಾರ್ಟೆಂಟ್ ಆಗಿರ್ತದೆ. ಎಲ್ಲೂ ಬಿಟ್ಕೊಡ್ಬೇಡ್ರಿ, ಚಲೋತ್ನಾಗ ಓದ್ರಿ. ಯಾವುದೇ ಕ್ವಶನ್ಸು ಬಂದರೂ ಅದಕ್ಕೆ ಭಾಳ ಅದ್ರ ಬಗ್ಗೆನೇ ಥಿಂಕ್ ಮಾಡಬೇಡ್ರಿ. ಬಂದಿದ್ದನ್ನು ಬರೀರಿ, ನೆಕ್ಸ್ಟ್ ಬಿಟ್ಟಿದ್ದನ್ನು ಚಂದಾಗಿ ಇದನ್ನು ಮಾಡ್ಕೊರಿ. ನಾ ಬರ್ದಿನಂತ ತಿಳ್ಕೊಂಡು ಒಂದು ಕ್ವಶನ್ ಮಿಸ್ ಮಾಡೀನಿ, ನನ್ನಂಗೆ ಯಾರೂ ಮಾಡಬೇಡ್ರಿ. ನನ್ನ ಗತ್ಲೆ ಎರಡೆರಡು ಮಾರ್ಕ್ಸನ್ನು ಕಳ್ಕೊಬೇಡ್ರಿ. ಎಲ್ಲರೂ ಒಂದು ಚಲೋತ್ನಾಗ ಎಲ್ಲ ಬರೀರಿ. ಎಲ್ಲರಿಗೂ ಆಲ್ the best.
ಪಟ್ಟಣದ ಮಾರುತಿ ನಗರದಲ್ಲಿರುವ ಪ್ರತಿಭಾ ಕಿಡ್ಸ್ ಕಿಂಡರ್ ಗಾರ್ಡನ್ ಸ್ಕೂಲ್ನಲ್ಲಿ ಭಾನುವಾರ 2025ನೇ ಸಾಲಿನ ಬೇಸಿಗೆ ಶಿಬಿರದ ಮುಕ್ತಾಯ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಪ್ರತಿಭಾ ಕಿಡ್ಸ್ ಕಿಂಡರ್ ಗಾರ್ಡನ್ ಸ್ಕೂಲ್ನ ಮುಖ್ಯ ಶಿಕ್ಷಕಿ ಅಕ್ಷತಾ ಮಠ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ರಜೆ ಸಮಯದಲ್ಲಿ ವಚನಗಳು, ಭಗವದ್ಗೀತೆ ಶ್ಲೋಕಗಳನ್ನು ಹೇಳಿಕೊಡಲಾಗಿದ್ದು, ಮುಂಬರುವ ವಿದ್ಯಾಭ್ಯಾಸದ ಸಮಯದಲ್ಲಿ ಅವರ ಓದಿಗೆ ಸಹಾಯಕಾರಿಯಾಗಲಿದೆ ಎಂದರು.
ಎಲ್ಲ ಅಂಶಗಳು, ಇಲ್ಲಿ ಕಲ್ತಿರ್ತಕ್ಕಂಥ ಅಂಶಗಳು ಸಹಾಯಕ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಶಿಬಿರದಲ್ಲಿ ಈ ಎಲ್ಲ ಅಂಶಗಳನ್ನು ನಿಮಗೆ ಹೇಳಿಕೊಟ್ವಿ. ಇನ್ನು ಈ ವರ್ಷದ ನೀವೆಲ್ಲ ವಿದ್ಯಾರ್ಥಿಗಳು ಅದೆಷ್ಟು ಪುಣ್ಯವಂತರು ಅಂದ್ರೆ, ನಾನು ದರ ವರ್ಷ ಕೊಪ್ಪಳಪ್ಪರಿಗೆ ಕೇಳ್ತಿದ್ದೆ, ಒಂದ್ಸಲನೂ ನಂಗೆ ಡೇಟ್ ಸಿಗ್ತಿರ್ಲಿಲ್ಲ. ಯಾಕಂದ್ರೆ ಅವರು ಕೂಡ ತಮ್ಮ ರಜೆಯನ್ನು ಈ ಬೇಸಿಗೆಯಲ್ಲೇ ಕೂಡ ಕಳೀತಾರೆ. ಸೊ ಅವರು ಕೂಡ ತಮ್ಮ ಹೆಚ್ಚಿನ ವಿದ್ವತ್ತನ್ನು ಪಡೆದುಕೊಳ್ಳೋದಕ್ಕೆ ಬೇರೆ ಸ್ಥಳಗಳಿಗೆ ಹೋಗಿರ್ತಾರೆ. ಅವತ್ತು ಒಂದು ದಿನ ಅವ್ರು ನಮ್ಮ ಕಾಲಾವಕಾಶ ಮಾಡಿ ಕೊಟ್ಟರು ಅಂದ್ರೆ ಪ್ರಾಯಶಃ ಅದೆಲ್ಲ ಪುಣ್ಯ ನಿಮಗೆ ತಟ್ಟಬೇಕು ವಿದ್ಯಾರ್ಥಿಗಳಿಗೆ ಅಂತ ನಾನು ತಿಳ್ಕೊತೀನಿ. ಸೊ ಅಜ್ಜಾರ್ ಅವತ್ತಿನ ದಿನ ನಮಗೆಲ್ಲರಿಗೂ ಕೂಡ ಆಶೀರ್ವದಿಸಿದ್ರು. ಅದಲ್ಲದೆ ನಮ್ಮ ಈ ಪ್ರತಿಭಾ ಕಿಡ್ಸ್ ಕಿಂಡರ್ ಗಾರ್ಡನ್ ಅನ್ನುವಂತಹ ಒಂದು ನರ್ಸರಿ, LKG, UKG ಅನ್ನುವಂತಹ ಶಾಲೆಯನ್ನು ಕೂಡ ನಾವು ಈ ವರ್ಷದಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಆ ಒಂದು ಪ್ರಾರಂಭಕ್ಕೆ ಈ ಒಂದು ಹೊಸ ಬೋರ್ಡನ್ನು ನಾವು ಖರೀದಿ ಮಾಡಿದ್ವಿ. ಆ ಬೋರ್ಡ್ನ ಮೇಲೆ ಮೊದಲ ಹಸ್ತಾಕ್ಷರವನ್ನು ಪಡೆದುಕೊಳ್ಳೋದಕ್ಕೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಪಡೆದುಕೊಳ್ಳೋದಕ್ಕೆ ನಾವು ಕೊಪ್ಪಳಕ್ಕೆ ಏನು ಮಾಡಿದ್ವಿ, ಒಂದು ದಿನದ ಪ್ರವಾಸವನ್ನು ಹೋಗಿ ಬಂದ್ವಿ. ಆ ಪೂಜ್ಯ ಗುರುವರರ ಆಶೀರ್ವಾದ ನಮ್ಮ ಈ ಸಂಸ್ಥೆಯ ಮೇಲೆ ಮತ್ತು ನಮ್ಮ ಎಲ್ಲ ಮುದ್ದು ವಿದ್ಯಾರ್ಥಿಗಳ ಮೇಲೆ ಸದಾವಕಾಲ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತು ಮುಂಬರುವ ದಿನಗಳಲ್ಲಿ ನಾವು LKG, UKG ತರಗತಿಗಳನ್ನು ಕೂಡ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಸಹೋದರರು, ನಿಮ್ಮ ಸಹೋದರಿಯರು ಕೂಡ ಇದ್ದಾರೆ. ಅವರೆಲ್ಲರನ್ನು ಕೂಡ ನೀವು ಈ ಶಾಲೆಗೆ ಅಡ್ಮಿಷನನ್ನು ಮಾಡಿಸಿ ಈ ಒಂದು ಪ್ರತಿಭಾ ಕಿಡ್ಸ್ ಅನ್ನುವಂಥ ಕಿಂಡರ್ ಗಾರ್ಡನನ್ನು ಇನ್ನಷ್ಟು ಉನ್ನೋತ್ತರ ಉತ್ತರಕ್ಕೆ ಬೆಳೆಸಲಿ ಅಂತ ಹೇಳಿ ಕೇಳ್ಕೊಳ್ತಾ, ಹಾಗೆಯೇ ಇಲ್ಲಿ ಕೇವಲ ನಾವು ಪಠ್ಯಕ್ಕೆ ಮಾತ್ರ ಮಹತ್ವ ಕೊಡಲ್ಲ, ನಮ್ಮ ಪ್ರತಿಭೆ ಹೆಸರೇ ನಾವು ಪ್ರತಿಭಾ ಅಂತ ಇಡೋದೇ ಮೂಲ ಉದ್ದೇಶ. ಎಲ್ಲ ವಿದ್ಯಾರ್ಥಿಗಳು, ನಮ್ಮ ಈ ಮುದ್ದೇಬಿಹಾಳ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಪ್ರತಿಭಾವಂತ ವಿದ್ಯಾರ್ಥಿಗಳೇ ಆಗಬೇಕು ಅನ್ನೋ ಉದ್ದೇಶದಲ್ಲಿಯೇ ನಾವು ಪ್ರತಿಭಾ ಅನ್ನುವಂಥ ಹೆಸರನ್ನು ನಾವಿಲ್ಲಿ ಇಟ್ಟಿದ್ದೇವೆ. ಸೊ ಈ ಒಂದು ಅಕಾಡೆಮಿಕ್ ಇಯರಿಂದ ನಾವು ಪ್ರತಿಭಾ ಕಿಡ್ಸ್ ಕಿಂಡರ್ ಗಾರ್ಡನ್ ಅನ್ನುವಂಥ ಶಾಲೆಯನ್ನು ಕೂಡ ಪ್ರಾರಂಭಿಸ್ತಾ ಇದ್ದೇವೆ. ಸೊ ಇದಕ್ಕೆ ತಮ್ಮೆಲ್ಲರ ಸಹಕಾರ ಇದೆ ಅಂತ ಭಾವಿಸ್ತೇನೆ. ಹಾಗೆಯೇ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ
ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಾಸಂತಿ ಹಿರೇಮಠ್, ಅನುಶ್ರೀ ಬಿರಾದಾರ್, ಸಿಂಧು ಬಳವಾಟ್, ಸಂಗೀತ ಹುಲ್ಗೇರಿ, ಶ್ರೇಯಾ ಹೊನಕೇರಿ, ಸೇಜಲ್ ಮೇಟಿ ಅವರನ್ನು ಸನ್ಮಾನಿಸಲಾಯಿತು.
ಮೊದಲನೇದಾಗಿ ಕುಮಾರಿ ಪ್ರಾರ್ಥನಾ ಕುಲಕರ್ಣಿ, ಇವಳು ರಾಜ್ಯಕ್ಕೆ ತೃತೀಯ ರ್ಯಾಂಕನ್ನು ಪಡೆದುಕೊಂಡಿರ್ತಾಳೆ.
ಒಳಗೆ ಜಾಸ್ತಿ ಡಿಸ್ಟ್ರಾಕ್ಷನ್ಸ್ ಎಲ್ಲಿ ಬರ್ತಾವ ಅಂದ್ರೆ ನೈನ್ತ್ ಒಳಗಿಂದ ಸ್ಟಾರ್ಟ್ ಆಗ್ತಾವೆ, ಟೀನೇಜ್ ಒಳಗೆ ಸ್ಟಾರ್ಟ್ ಆಗ್ತಾವೆ. And next mobile biggest distraction ಅದೇ ಆ್ಯಂಡ್ ಬಿಗ್ಗೆಸ್ಟ್ ಸಪೋರ್ಟರು ಮೊಬೈಲೇ ಆಗಿರುತ್ತೆ. ಯಾವ ರೀತಿ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಅದು. ನಮ್ಮ ಸ್ಕೂಲ್ ಒಳಗೆ ಫ್ಯಾಕಲ್ಟಿ ಇದ್ದಿದ್ದಿಲ್ಲ, ಸೈನ್ಸ್ ಫ್ಯಾಕಲ್ಟಿಗೆ ಭಾಳ ಕಡಿಮೆ ಇತ್ತು. ಸೊ ನೈನ್ತ್ಗೆ ನಾವು ಮೇಡಮ್ ಕಡೆ ಬಂದಿದ್ದು, ಅದು ತುಂಬ ಹೆಲ್ಪ್ ಆಗೈತೆ ನಮಗೆ. ಸೊ ನಾ ಅವ್ರಿಗೆ ಭಾಳ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಟೆಂತ್ಗೆ ಸೈನ್ಸ್ ಫ್ಯಾಕಲ್ಟಿ ಇರಲಿಲ್ಲ. ಆ್ಯಂಡ್ ನಾವು RMS ದವ್ರು ಹೆಂಗೆ ಕವರ್ ಮಾಡಿದ್ವಿ ಅಂದ್ರೆ ಲೇಟ್ ನೈಟ್ 1ವರೆಗೂ ನಾವೇನು ಮಾಡ್ತಿದ್ವಿ ಅಂದ್ರೆ ಆನ್ಲೈನ್ ಕ್ಲಾಸಸ್ ಕೇಳ್ತಿದ್ವಿ.
ನಾವು ಸೈನ್ಸ್ ಕ್ಲಾಸ್ ಅಂದ್ರೆ ಯಪ್ಪ ದೇವ್ರಿ ಅಂತ ಟಾರ್ಚರ್ ಅಂತ ಅನ್ಕೊಂತಿದ್ವಿ. ಆಮೇಲೆ ಒಂದ್ ತಿಂಗಳು ಮೇಡಮ್ ಕಡೆ ಬಂದು ನಾವು ಕಲಿತ್ವಿ. ಅವಾಗ ಏನ್ ಅನ್ಸ್ತು, ಈ ಸಿಲೆಬಸ್ ನಾವು ಫಸ್ಟಿಗೆ ಕವರ್ ಮಾಡ್ಕೊಂಡಿದ್ರೆ ನಮ್ಮನ್ನ ಯಾರು ಬೀಟ್ ಮಾಡ್ತಿದ್ದಿಲ್ಲ ಅಂತ. ನಾವು ಹಿಂದೆ ಮಾಡಿರುವಂತ ಮಿಸ್ಟೇಕ್ಸ್ ಅನ್ನ ನಾವು ಟೆಂತ್ನಾಗ ರಿಪೀಟ್ ಮಾಡಲಿಲ್ಲ.
ಓದ್ಕೊಂಡು ಬರಲಿಲ್ಲ. ಯಾವಾಗ ಸಿವಿಲ್ ಸ್ಟಾರ್ಟ್ ಆದ್ವೋ ನಾನು ಅವಾಗಿಂದ ಓದಕ್ಕೆ ಶುರು ಮಾಡಿದೆ. ಬಟ್ ಅವಾಗಿಂದ ಓದಿದ್ರೂ ಒಂದು 650 ಏನೋ ಬಂದೈತೆ, ಸಾಕು ನನಗೆ ಅಷ್ಟೇ ಅಂತ ಅಂದ್ಕೊಂಡಿನಿ. ಬಟ್ ನಮ್ಗೆ ನಮ್ಮ ಸ್ಕೂಲಲ್ಲಿ ನೋಡಿದರೆ 12 ವರ್ಷದಿಂದ ನಮ್ಗೆ ಸೈನ್ಸೇ ಇಲ್ಲ, ಸೈನ್ಸ್ ಟೀಚರ್ ಇಲ್ಲ ಹೈಸ್ಕೂಲಿಗೆ. ಮತ್ತು ನೈನ್ತಕ್ಕೆ RMS.
ಯಾವ ಸ್ಕೂಲಮ್ಮ? RMC.
ಹಾಂ, ನಮ್ಮ ಮೇಡಮ್ ಬಂದು ಸ್ವಲ್ಪ ನೈನ್ತಲ್ಲಿ ಅಂದ್ರೆ ನಮ್ಗೆ ನೈನ್ತ್ ಸ್ವಲ್ಪ ಸೈನ್ಸ್ ಭಾಳ ಟಫ್ ಇತ್ತು ಟೆಂತಕ್ಕೆ ಕಂಪೇರ್ ಮಾಡಿದ್ರೆ. ಬಟ್ ಆ ಟೈಮ್ನಲ್ಲಿ ಯಾರೂ ಇರಲಿಲ್ಲ. ಸೊ ಮೇಡಮೇ ನಮ್ಗೆ ಹೆಲ್ಪ್ ಮಾಡಿದ್ರು ನೈನ್ತ್ ಸಿಲೆಬಸ್ ಎಲ್ಲ.
ಯಾವ ಮೇಡಮು?
ಈ ಮೇಡಮ್.
ಹೆಸರೇನು? ಹಾಂ.
ಅದು thank you ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಎಕ್ಸಾಮ್ಗಿಂತ ಮುಂಚೆ ಪ್ರಾಕ್ಟೀಸ್ ಮಾಡೋದಿರುತ್ತಲ್ಲ, ಅದು ಮಾಡೋಕ್ಕಿಂತ ಮೊದಲು ಯಾವಾಗ ಲೆಸನ್ಸ್ ಆದಮೇಲೆ ಅವರು ಪಾಠನ ಮುಗಿಸಿರ್ತಾರಲ್ಲ, ಅವಾಗ ನೀವು ಪ್ರಾಕ್ಟೀಸ್ ಮಾಡ್ತಾ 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 ಬಂದ್ರೆ ನಿಮ್ಗೆ ಎಕ್ಸಾಮ್ಗೆ ಟೆನ್ಷನ್ ಇರಂಗಿಲ್ಲ. ಎಲ್ಲ ನಿಮ್ಗೆ ಎಕ್ಸಾಮ್ಗೆ ಆರಾಮ್ಸೆ ಹೋಗಿ ಆರಾಮ್ಸೆ ಮಾಡ್ಬೋದಾಗುತ್ತೆ. ಯಾವುದೇ ಆದಂಥ ಅಂಜಿಕೆ ಇರಂಗಿಲ್ಲ, ಏನೂ ಇರಂಗಿಲ್ಲ ಅಂತ ಹೇಳಕ್ ಇಷ್ಟ.
ಅವರಿಂದನೇ ನನ್ನ ಮನಸ್ಸೊಳಗೆ ಛಲ ಹುಟ್ಟಿದ್ದು, ನಾನು ಓದಬೇಕು, ನಾನು ಸಾಧಿಸಬೇಕು ಅಂತಂದು. ನಾವೆಲ್ಲರೂ ಏನು ಮಾಡ್ತಿದ್ವಿ ಮೊದ್ಲಿಂದ, ನಮ್ಗೆ ಅಷ್ಟು ಸ್ಟಡೀಸ್ ಬಗ್ಗೆ ಅಷ್ಟು ಗಮನ ಇರಲಿಲ್ಲ. ಏನಿದ್ರೆ ಎಕ್ಸಾಮ್ ಹಿಂದಿನ ದಿನನೇ ಅವ್ರು ಹೇಳ್ದಂಗೆ ರಾತ್ರಿ 1, 2ರ ತನಕ ಓದ್ತಿದ್ವಿ. ಆ ತಪ್ಪು ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಏನಿದ್ರು ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿರಿ. ಯಾವತ್ತು ಹೇಳ್ತಾರೆ ಸಿಲೆಬಸ್ ಅವತ್ತಿನ ಅವತ್ತೇ ಕವರ್ ಮಾಡ್ಕೊಂಡ್ರೆ ನಿಮಗೆ ಹೆವಿ ಆಗಂಗಿಲ್ಲ.
ತರಬೇತಿಯನ್ನು ಪಡೆದಂತಹ ತಾವೆಲ್ಲ ಕೇಳಿದ್ರಿ. ಮೇಡಮ್ ಅವರು ಈ ಶಾಲೆಯ ಮುಖ್ಯ ಗುರುಮಾತೆಯರು ಸುಮಾರು 2 ವರ್ಷದ ಹಿಂದೆ ತಮಗೆ ಪಡೆದಿರುವಂತಹ ವಿಜ್ಞಾನದ ಜ್ಞಾನವನ್ನು ಧಾರೆ ಎರೆದು ಇವತ್ತು ರಾಜ್ಯಕ್ಕೆ, ಜಿಲ್ಲೆಗೆ, ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಂತಹ ವಿದ್ಯಾರ್ಥಿನಿಯರನ್ನು ಆಮಂತ್ರಿಸಿ ಅವರಿಗೆ ಸನ್ಮಾನ ಮಾಡಿರೋದು ಸಾಮಾನ್ಯದಲ್ಲ ಇದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಈ ಒಂದು ಸರಳ ಸಮಾರಂಭದಲ್ಲಿ ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನು ಮೇಡಮ್ ಅವರು ಹಾಗೂ ಅವರು ಯಜಮಾನರು ನಡೆಸಿಕೊಟ್ಟಿದ್ದಾರೆ. ಇದು ಒಂದು ಕಾರ್ಯಕ್ರಮ ಚಿಕ್ಕದಾಗಿದ್ದರೂ ಅದ್ಭುತವಾಗಿದೆ. ಇಂತಹ ಒಂದು ಪ್ರತಿಭಾ ಕಿಡ್ಸ್ ಅಕಾಡೆಮಿಯಲ್ಲಿ ಕಲಿಯುತ್ತಿರುವಂತಹ ಚಿಕ್ಕ ಚಿಕ್ಕ ಪುಟಾಣಿಗಳು ನೀವು ಕೂಡ ಬಹಳಷ್ಟು ಅದೃಷ್ಟವಂತರು. ಮೇಡಮ್ ಹೇಳೋದು ಕೇಳಿದ್ರೆ ಒಂದು ರಂಗದಲ್ಲೆಲ್ಲ, ಎಲ್ಲ ರಂಗದಲ್ಲಿಯೂ ಶೈಕ್ಷಣಿಕ ಆಗಿರ್ಬೋದು, ಪಠ್ಯ ಆಗಿರ್ಬೋದು, ಸಹಪಠ್ಯ ಚಟುವಟಿಕೆ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು. ನಾನು ವಾಟ್ಸಪ್ ಸ್ಟೇಟಸ್ ನೋಡ್ತಿದ್ದೆ, ಸಂಸ್ಕೃತ ಶ್ಲೋಕಗಳನ್ನು ಕೂಡ ಈ ಪ್ರತಿಭಾ ಕಿಡ್ಸ್ ಅಕಾಡೆಮಿಯಿಂದ ನಿಮ್ಗೆ ಸಾಕಷ್ಟು ಎಲ್ಲ ಸರ್ವಧರ್ಮ ಸಮ್ಮೇಳನದಂತೆ ಎಲ್ಲ ವಿಷಯಗಳು ನಿಮ್ಗೆ ಏನು ಮಾಡಿದ್ದಾರೆ ಅಂದರೆ ಬೋಧನೆಯನ್ನು ಮಾಡಿದ್ದಾರೆ.
ಆ ಬೇಸಿಗೆ ಶಿಬಿರದಲ್ಲಿ ಬಹಳ ವಿದ್ಯಾರ್ಥಿಗಳನ್ನು ನೋಡ್ತೀರಿ, ಸ್ಪೆಷಲ್ ಸ್ಪೆಷಲ್ ವಿದ್ಯಾರ್ಥಿಗಳದ. ಆ ವಿದ್ಯಾರ್ಥಿಗಳು ಹೇಳೋದಕ್ಕೆ ಕೇಳಿದೆ ನಾವು, ನಮ್ಮ ಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕರು ಇದ್ದಿಲ್ಲ, ಆದ್ರೆ ನೈನ್ತ್ ಕ್ಲಾಸಿಗೆ ಇವರೇ ವಿಜ್ಞಾನ ಶಿಕ್ಷಕರಾಗಿ ನಮ್ಗೆ ಬಹಳಷ್ಟು ವಿಷಯಗಳನ್ನು ಹೇಳಿಕೊಟ್ರು ಅಂತ. ಅವರಿರೋದು ಮ್ಯಾಥಮೆಟಿಕ್ಸ್ ಟೀಚರ್ ಆದರೂ ಕೂಡ ವಿಜ್ಞಾನವನ್ನು ವಿಷಯ ಹೇಳಿಕೊಟ್ಟು ಒಂದು 6 ಜನ ವಿದ್ಯಾರ್ಥಿಗಳನ್ನು ಕರೆಸಿ ಇವರಿಗೆ ಪ್ರೇರಣೆ ಬರಲಿ ಅಂತೇಳಿ ಮಾಡಿದಂಥ ಒಂದು ಕಾರ್ಯಕ್ರಮ ಇದು.
ಸಂಸ್ಥೆ ಅಧ್ಯಕ್ಷೆ ನೀಲಮ್ಮ ಮಠ, ಸಂಸ್ಥಾಪಕ ಶಿವಕುಮಾರ್ ಮಠ, ಶಿಕ್ಷಕ ಬಿಎಂ ಕಡಿ, ಬಿಎಸ್ ಬಿರಾದಾರ್, ಶಿವಾನಂದ್ ಹೆಬ್ಬಾಳ್, ಪಾಲಕರಾದ ಸಿಜೆ ಕುಲಕರ್ಣಿ ಮಾತನಾಡಿದರು. ಶಿಕ್ಷಕರಾದ ಸವಿತಾ ಪಾಟೀಲ್, ಅರ್ಚನಾ ಮಠ ಇದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.